ಈ ವರ್ಷ ಶ್ರೀರಾಮನವಮಿಯ ಹಬ್ಬವು ಏಪ್ರಿಲ್ ಆರನೇ ಭಾನುವಾರದಂದು ಶ್ರೀರಾಮನವಮಿಯ ದಿನದಂದು ಸೀತಾರಾಮರನ್ನು ವಿವಾಹವಾಗುವುದು ಮತ್ತು ಸೀತಾರಾಮರ ವಿಗ್ರಹಗಳನ್ನು ಮೆರವಣಿಗೆ ಮಾಡಲಾಗುತ್ತದೆ. ಆದರೆ ಈ ಶ್ರೀರಾಮನವಮಿ ಹಬ್ಬದಂದು ಶ್ರೀರಾಮನನ್ನು ಹೇಗೆ ಪೂಜಿಸಬೇಕೆಂದು ಅನೇಕರಿಗೆ ತಿಳಿದಿಲ್ಲ. ಈ ವಿಡಿಯೋದಲ್ಲಿ ಶ್ರೀರಾಮನನ್ನು ಹೇಗೆ ಪೂಜಿಸಬೇಕು ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯುವುದು ಹೇಗೆ ಎಂದು ತಿಳಿಯೋಣ. ಶ್ರೀರಾಮನವಮಿಯಂದು ಮಹಿಳೆಯರು ಮುಂಜಾನೆ ಬೇಗ ಎದ್ದು ತಲೆ ಸ್ನಾನ ಮಾಡಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಹಬ್ಬದಂದು ಸ್ನಾನದ ನೀರಿನಲ್ಲಿ ಅರಿಶಿನ ಹಚ್ಚಿ ಸ್ನಾನ ಮಾಡಿದರೆ ಅದೃಷ್ಟ ಬರುತ್ತದೆ ಎಂದು ಪಂಡಿತರು ಸೂಚಿಸುತ್ತಾರೆ. ಅಲ್ಲದೆ ನೀರಿನಲ್ಲಿ ಎರಡು ಲವಂಗದಿಂದ ಸ್ನಾನ ಮಾಡುವುದರಿಂದ ನಿಮ್ಮ ಮೇಲಿನ ಎಲ್ಲಾ ಕೆಟ್ಟ ಕಣ್ಣುಗಳು ದೂರವಾಗುತ್ತವೆ. ಈ ಹಬ್ಬದಂದು ಹಳದಿ ಬಣ್ಣವನ್ನು ಧರಿಸಿ ಪೂಜೆ ಸಲ್ಲಿಸುವುದು ತುಂಬಾ ಒಳ್ಳೆಯದು. ಸ್ನಾನದ ನಂತರ ಇಡೀ ಮನೆಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ವಾಲ್ಮೀಕಿ ರಾಮಾಯಣದ ಪ್ರಕಾರ ಶ್ರೀರಾಮ ಕರ್ಕಾಟಕ ರಾಶಿಯ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನಿಸುತ್ತದೆ. ಹಾಗಾಗಿ ಶ್ರೀರಾಮ ನವಮಿಯ ದಿನ ಮಧ್ಯಾಹ್ನದ ಸಮಯದಲ್ಲಿ ಅಭಿಜಿತ್ ಮುಹೂರ್ತದಲ್ಲಿ ಮಾತ್ರ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಈ ದಿನ ರಾಮನಿಗೆ ಪೂಜೆಯನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭಿಸಬೇಕು. ಉದಯ ತಿಥಿಯ ಪ್ರಕಾರ ಪೂಜೆ ಮಾಡಲು ಶುಭ ಸಮಯ ಕೇವಲ ಎರಡು ಗಂಟೆ ಮೂವತ್ತೈದು ನಿಮಿಷಗಳು. ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದೂವರೆರ ನಡುವೆ ಪೂಜಾ ಕಾರ್ಯಕ್ರಮಗಳು ನಡೆಯಬೇಕು. ಹಾಗಾಗಿ ಹಬ್ಬದ ದಿನ ಬೆಳಗ್ಗೆ ನಿಮ್ಮ ಮನೆಯ ಸಮೀಪದಲ್ಲಿರುವ ರಾಮಮಂದಿರಕ್ಕೆ ಹೋಗಿ ದೇವರ ದರ್ಶನ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ ನಂತರ ನಿಮ್ಮ ಮನೆಯಲ್ಲಿ ಪೂಜೆಯನ್ನು ಪ್ರಾರಂಭಿಸಬೇಕು. ಸೀತಾರಾಮನ ಫೋಟೋಗೆ ಶ್ರೀಗಂಧ ಮತ್ತು ಕೇಸರಿ ಹನಿಗಳನ್ನು ಹಾಕಿ ನಂತರ ರಾಮುಲನ ನಕ್ಷೆಯನ್ನು ಚಾಮಂತಿ ಹೂಗಳಿಂದ ಅಲಂಕರಿಸಬೇಕು. ಗುಲಾಬಿ ಹೂಗಳನ್ನು ತುಂಬಾ ಇಷ್ಟಪಡುತ್ತಾರೆ. ನಿಮ್ಮ ಬಳಿ ಮುತ್ತಿನ ಮಾಲೆಗಳಿದ್ದರೆ ರಾಮನ ಭಾವಚಿತ್ರವನ್ನು ಸುಂದರವಾಗಿ ಅಲಂಕರಿಸಿ. ಸೀತಾರಾಮರ ಚಿತ್ರವನ್ನು ಹೀಗೆ ಅಲಂಕರಿಸಿದ ನಂತರ ಹನ್ನೊಂದು ವೀಳ್ಯದೆಲೆಗಳನ್ನು ತೆಗೆದುಕೊಂಡು ಪ್ರತಿ ಎಲೆಯ ಮೇಲೆ ಶ್ರೀರಾಮ ಎಂದು ಶ್ರೀಗಂಧದಿಂದ ಬರೆದು ರಾಮನ ಫೋಟೋದ ಮುಂದೆ ಇರಿಸಿ. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಪೂಜಾ ಕೋಣೆಯ ಬಳಿ ಅಷ್ಟರಂಗೋಲಿಯನ್ನು ಇಟ್ಟು ಪೂಜೆಯನ್ನು ಪ್ರಾರಂಭಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಶ್ರೀರಾಮ ನವಮಿಯಂದು ಪೂಜೆ ಮಾಡುವಾಗ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಈ ದಿನ ಮಾಡುವ ಪೂಜೆಯಲ್ಲಿ ದೇವರಿಗೆ ನೈವೇದ್ಯವಾಗಿ ಕೋಸಂಬರಿ ಮತ್ತು ಪಾನಕವನ್ನು ಅರ್ಪಿಸಿ. ಹೀಗೆ ಮಾಡಿದರೆ ನಿಮ್ಮ ಆಸೆ ನೇರವಾಗಿ ಶ್ರೀರಾಮನಿಗೆ ಹೋಗುತ್ತದೆ ಎಂದು ಶಾಸ್ತ್ರ ವಿವರಿಸುತ್ತದೆ. ಪೂಜೆ ಮುಗಿದ ನಂತರ ಕೊನೆಗೆ ಮನೆಯಲ್ಲಿ ಪೂಜಾ ಕೋಣೆಯಲ್ಲಿನ ಅಕ್ಷತೆಗಳನ್ನು ಹಾಜರಿದ್ದವರೆಲ್ಲರೂ ಅದನ್ನು ತಲೆಯ ಮೇಲೆ ಹಾಕಿಕೊಂಡು ಐದು ಸುತ್ತು ಹಾಕುತ್ತಾರೆ. ಹಾಗೆಯೇ ಸಂಜೆ ಸ್ನಾನ ಮಾಡಿ ಮತ್ತೆ ಮನೆಯನ್ನು ಸ್ವಚ್ಛಗೊಳಿಸಿ ಪೂಜೆ ಸಲ್ಲಿಸಬೇಕು. ಸಂಜೆ ಪೂಜೆಯಲ್ಲಿ ಮೂರು ದೀಪಗಳನ್ನು ಹಚ್ಚಬೇಕು. ಹಾಗೆಯೇ ನಿಮ್ಮ ಮನೆಯ ಬಾಗಿಲಿನ ಮುಂದೆ ಎರಡು ದೀಪಗಳನ್ನು ಹಚ್ಚಿ ಒಟ್ಟು ಮೂರು ದೀಪಗಳನ್ನು ಬೆಳಗಿಸಬೇಕು. ಈ ದೀಪಗಳನ್ನು ರಾಮನ ಯಹೂದಿಗಳು ಎಂದು ಕರೆಯಲಾಗುತ್ತದೆ. ಈ ಮೂರು ದೀಪಗಳಲ್ಲಿ ಮೊದಲ ದೀಪವನ್ನು ಶ್ರೀರಾಮನಿಗೆ, ಎರಡನೇ ದೀಪವನ್ನು ಅವರ ಪತ್ನಿ ಸೀತಮ್ಮನಿಗೆ ಮತ್ತು ಮೂರನೇ ದೀಪವನ್ನು ರಾಮನ ಧೀರ ಭಕ್ತ ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ದೀಪಾರಾಧನೆಗೆ ಬಳಸುವ ಈ ಮೂರು ದೀಪಗಳು ಮಣ್ಣಿನ ದೀಪಗಳಾಗಿದ್ದರೆ ತುಂಬಾ ಒಳ್ಳೆಯದು. ಮಣ್ಣಿನ ಮಡಕೆ ಇಲ್ಲದವರು ಹಿತ್ತಾಳೆ ದೀಪಗಳನ್ನು ಬಳಸಬಹುದು.
ಹಾಗೆಯೇ ರಾಮನಿಗೆ ದೀಪವನ್ನು ಹಸುವಿನ ತುಪ್ಪದಿಂದ ಮಾತ್ರ ಬೆಳಗಿಸಿ. ಮೂರು ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿರುವ ಕಾರಣ ಶುದ್ಧ ಹಸುವಿನ ತುಪ್ಪದಿಂದ ದೀಪಗಳನ್ನು ಹಚ್ಚುವುದು ತುಂಬಾ ಒಳ್ಳೆಯದು ಎಂದು ಪುರಾಣಗಳು ಹೇಳುತ್ತವೆ. ಶ್ರೀರಾಮ ನವಮಿ ಮೂರು ದೀಪಗಳನ್ನು ಸಂಜೆಯ ಸಮಯದಲ್ಲಿ ಬೆಳಗಿಸಬೇಕು. ಇಂದಿನ ಪೂಜೆಯಲ್ಲಿ ಎರಡು ಬತ್ತಿಗಳಿಂದ ದೀಪಾರಾಧನೆ ಮಾಡುವುದರಿಂದ ಮನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಮಕ್ಕಳನ್ನು ಪಡೆಯಲು ಮೂರು ಬತ್ತಿ ದೀಪ ಅಳವಡಿಸಬೇಕು. ಮನೆಯಲ್ಲಿನ ಬಡತನ ಹೋಗಲಾಡಿಸಲು ನಾಲ್ಕು ಬತ್ತಿ ದೀಪ ಒಳ್ಳೆಯದು. ಐಶ್ವರ್ಯವನ್ನು ಪಂಚಪ್ರಾಣದಿಂದ ಬೆಳಗಿಸಬೇಕು. ಜ್ಞಾನೋದಯವಾಗಬೇಕಾದರೆ ಆರು ಬತ್ತಿ ದೀಪ ಒಳ್ಳೆಯದು ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ಹಬ್ಬದ ಸಮಯದಲ್ಲಿ ನಿಮ್ಮ ಕೂದಲನ್ನು ಕತ್ತರಿಸಬೇಡಿ ಮತ್ತು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳಿ. ಕೆಟ್ಟ ಆಲೋಚನೆಗಳನ್ನು ಮನಸ್ಸಿನಿಂದ ತೊಲಗಿಸಬೇಕು. ಎಲ್ಲರಿಗೂ ದಯೆತೋರಿ. ಸುಳ್ಳು ಹೇಳಬೇಡ. ಕೋಪವನ್ನು ನಮ್ಮ ಹೃದಯವನ್ನು ಪ್ರವೇಶಿಸಲು ಸಹ ನಾವು ಬಿಡಬಾರದು. ಯಾರಿಗೂ ಹಾನಿ ಮಾಡಬೇಡಿ. ಶ್ರೀರಾಮನವಮಿಯಂದು ಈ ದೀಪವನ್ನು ಪೂಜಿಸುವವರು ರಾಮನ ಕೃಪೆಯಿಂದ ಈ ಹೊಸ ವರ್ಷವು ಯಾವುದೇ ತೊಂದರೆಗಳಿಲ್ಲದೆ ಸಂತೋಷದಿಂದ ಬದುಕುತ್ತಾರೆ. ರಾಮನ ಕೃಪೆ ನಮ್ಮ ಮನೆಯ ಮೇಲಿದ್ದರೆ ತಲೆಮಾರುಗಳಿಗೆ ತೊಂದರೆಯಿಲ್ಲದೆ ಅಕ್ಷಯ ಸಂಪತ್ತು ಸಿಗುತ್ತದೆ. ಮನೆಯಲ್ಲಿರುವ ಪ್ರತಿಯೊಬ್ಬರೂ ಕೆಲವು ರಾಮಮಂತ್ರಗಳನ್ನು ಪಠಿಸಬೇಕು. ಈ ಹಬ್ಬದ ದಿನ ಪೂಜೆ ಮುಗಿದ ನಂತರ ಮೂರು ಬಾರಿ ಶ್ರೀರಾಮ ಜಪ ಮಾಡಿದರೆ ವಿಷ್ಣು ಸಹಸ್ರನಾಮ ಮಾಡಿದಷ್ಟೇ ಪುಣ್ಯ ಸಿಗುತ್ತದೆ. ಆಂಜನೇಯನ ಕೃಪೆಯಿಂದ ಎಲ್ಲ ಅಡೆತಡೆಗಳು ತಕ್ಷಣವೇ ನಿವಾರಣೆಯಾಗುತ್ತವೆ, ಯಾವುದೇ ರೋಗಗಳು ದೂರವಾಗುತ್ತವೆ. ಆದ್ದರಿಂದ ಶ್ರೀರಾಮನವಮಿ ದಿನ ಸಂಜೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಹೀಗೆ ಮಾಡಿದರೆ ಹನುಮಂತನ ಆಶೀರ್ವಾದದಿಂದ ನಿಮ್ಮ ಎಲ್ಲಾ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗುತ್ತದೆ.